ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಬನ್ನಿ, ಇವತ್ತು ನಮ್ಮ ಹೊಲದ ಹತ್ರ ಹೋಗ್ತಿದೆ ನೋಡಿ. ಇಲ್ಲಿ ಸೌತೆ ಗಿಡ ಇವಾಗ ಎಷ್ಟು ಉದ್ದ ಬಂದಿದೆ ಅಂತ, ಬಳ್ಳಿಗಳು ಹಬ್ಬಲಿಕ್ಕೆ ಶುರುವಾಗಿದೆ ಇವಾಗ. ಸೆತ್ತೆ ಬಂದಿದೆ, ಸ್ವಲ್ಪ ಮಣ್ಣು ಕೊಡಿಸ್ಬೇಕು, ಅದ್ರ ಸ್ವಲ್ಪ ಬಾಕಿ ಇದೆ ಕೆಲಸ. ನಾನಿವಾಗ ಹೊಲದ ಹತ್ರ ಬಂದಿರೋದು ಸಬ್ಸಿಗೆ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಇದನ್ನ ಕಿತ್ಕೊಂಡು ಹೋಗಿ ಸ್ವಲ್ಪ ಕಂತೆ ಕಟ್ಟಬೇಕಾಗಿತ್ತು ಮಾರ್ಕೆಟಿಗೆ ಹಾಕೋಕ್ಕೆ. ಹಾಗಾಗಿ ಕಿತ್ಕೊಂಡು ಹೋಗೋಣ ಅಂತ ನಾನು ಮತ್ತು ನಮ್ಮ ಯಜಮಾನರು ಇಬ್ಬರು ಬಂದಿದ್ದೀವಿ. ನೋಡಿ ಇದು ಹೇಗಿದೆ ಅಂತ ಇವಾಗ ಸ್ವಲ್ಪ ಎಲ್ಲ ಮೊದಲು ಕಿತ್ತಿದ್ದೀವಿ, ಇವಾಗ ಇನ್ನೊಂದು ಸ್ವಲ್ಪ ಕಿತ್ಕೊಳ್ಳೋಣ ಅಂತ. ನೋಡಿ ಅಲ್ಲಿ ಟ್ರ್ಯಾಕ್ಟರ್ ಉಳ್ತಿದ್ದಾರೆ, ಹದ್ದುಗಳು ಎಷ್ಟು ಹಾರಾಡ್ತಿದೆ ಅಂತ. ಇವಾಗೆಲ್ಲ ಗದ್ದೆ ಟೈಮ್ ಅಲ್ವಾ, ನಾಟಿ ಮಾಡಲಿಕ್ಕೆ ಗದ್ದೆಗಳೆಲ್ಲ ರೆಡಿ ಮಾಡ್ತಿದ್ದಾರೆ. ನಮ್ಮ ಸೌತೆ ಗಿಡ ಹೀಗೆ ಬಂದಿದೆ ಇವಾಗ, ಈ ಥರ ಕಾಣಿಸುತ್ತೆ. ಪಕ್ಕದಲ್ಲಿ ಗದ್ದೆ ಎಲ್ಲನೂ ಬದ ಹಾಕ್ತಿದ್ದಾರೆ ನೋಡಿ. ಇವಾಗ ನಾವು ಮನೆ ಹತ್ರ ಇಷ್ಟು ಕಿತ್ಕೊಂಡು ಬಂದ್ವಿ, ಎಲ್ಲ ಒಂದು ನೂರು ನೂರು ಕಂತೆ ಆಗಷ್ಟು ಕಿತ್ಕೊ ಬಂದಿದ್ದೀವಿ. ನೂರು ಕಂತೆನೇ ಆಯಿತು ಅನ್ ಅನ್ಬೋದು, ಇಲ್ಲ ನೂರು ಕಂತೆನೇ ಆಗಿದ್ದು, ಮುನ್ನೂರು ಕಂತೆ ಏನೋ ಆಯಿತು. ಎಲ್ಲನೂ ಕಟ್ಕೊಂಡ್ವಿ. ಮನೆ ಹತ್ರ ತಂದು ಈ ಥರ ಕಂತೆ ಎಲ್ಲ ಕಟ್ಟು ಮತ್ತು ತೊಳೆದು ಎಲ್ಲನೂ ನಿಲ್ಲಿಸಬೇಕು. ಇದು ಸಬ್ಸಿಗೆ ಸೊಪ್ಪು, ಆ ಕಡೆದು ಮೆಂತ್ಯ ಮತ್ತು ಈ ಕಡೆದು ಕೊತ್ತಂಬರಿ ಸೊಪ್ಪು. ದಾರ ಎಲ್ಲ ರೆಡಿ ಮಾಡ್ಕೊಂಡ್ವಿ ಕಟ್ಟಲಿಕ್ಕೆ. ಕಟ್ ಎಷ್ಟು ಐದು ಗಂಟೆಗೇನೋ ಕಟ್ಲಿಕ್ಕೆ ಕೂತ್ಕೊಂಡವರು, ಒಂದು ಮೂರು ಗಂಟೆ ಏನೋ ಕಿ ಕಿತ್ಕೊಂಡು ಬರ ಬರೋದಕ್ಕೆ ಹೋದಾಗ ಮೂರು ಗಂಟೆ ಆಗಿತ್ತು. ಮನೆಗೆ ಬರೋ ಅಷ್ಟರಲ್ಲಿ ಐದು ಗಂಟೆ ಆಯಿತು. ಅದನ್ನ ಕಟ್ಟಿ ಎಲ್ಲ ಮುಗಿಸೋಷ್ಟರಲ್ಲಿ ರಾತ್ರಿ ಎಂಟು ಗಂಟೆ ಆಯಿತು. ನೋಡಿ ಇವಾಗ ಮಳೆ ಬರ್ತಿದೆ, ಎಷ್ಟೊಂದು ಮಳೆ ಬರ್ತಿದೆ ಅಂದರೆ ಅಷ್ಟರಲ್ಲಿ ಕಟ್ಟಾಯಿತು ಸದ್ಯಕ್ಕೆ. ಕಟ್ಟಿ ಈ ಥರ ಎಲ್ಲ ನಿಲ್ಲಿಸಿ ಇಟ್ಟಿದ್ವಿ. ಮಧ್ಯರಾತ್ರಿ ಎರಡು ಗಂಟೆಲಿ ತೊಗೊಂಡೋಗ್ಬೇಕಾಗಿತ್ತು, ಹಾಗಾಗಿ ಎಲ್ಲನೂ ಕಟ್ಟಿ ಈ ಥರ ಇಟ್ಟಿದ್ದೀವಿ.
ನಾವಿಷ್ಟು ಕಷ್ಟಪಟ್ಟು
ಇದನ್ನು ಬೀಜ ಎಲ್ಲ ಬಿತ್ತನೆ ಮಾಡಿ ಇದನ್ನ ಕಿತ್ತು ಇದನ್ನೆಲ್ಲ ಕಂತೆ ಕಟ್ಟಿ ಈ ಥರ ಎಲ್ಲ ಮಾಡಿ ಕೊಡ್ತೀವಿ. ರಾತ್ರಿ ಎರಡು ಗಂಟೆಗೆ ತೊಗೊಂಡು ಹೋಗ್ತಾರೆ. ಆದರೆ ಅಲ್ಲಿ ನಮ್ಮ ಹತ್ರ ಎರಡು ರೂಪಾಯಿಗೆ ಮೂರು ರೂಪಾಯಿಗೆ ತಗೋತಾರೆ ಕಂತೆನ. ಇಲ್ಲಿ ಮಧ್ಯವರ್ತಿಗಳಿಗೆ ಲಾಭ. ನಾವು ಕ ಇಷ್ಟೆಲ್ಲ ಕಷ್ಟಪಟ್ಟು ಕ ಕಿತ್ತು ಈ ಥರ ಎಲ್ಲ ಬೆಳೆದು ಕೊಡೋದ್ರಿಂದ ನಮಗೇನು ಲಾಭ ಸಿಗಲ್ಲ. ಆದರೂ ಏನು ಮಾಡೋದು, ಮಾಡಲೇಬೇಕು. ನಮ್ಮ ರೈತರ ಪರಿಸ್ಥಿತಿ ಈ ಥರ ಇದೆ ನೋಡಿ. ನೋಡಿದ್ರಲ್ವಾ, ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.